ಧಾರವಾಡ ವಿನಯ ಡೈರಿ ಪಕ್ಕದಲ್ಲಿ ಯುವತಿ ಏನಂತ ಹೇಳಿದ್ರೆ ಮರ್ಡರ್ ಆಗಿದೆ ಅನ್ನುವಂಥ ಒಂದು ಇದು ಸರ್, ವೇಲಿಂದ ಇದು ಮಾಡಿದಾರಂತೆ.
ಹ್ಮ್. ಹ್ಮ್.
ಏನು ಸರ್ ಇದು?
ಆಮ್, ಇದು ಡಿಸೀಸ್ಡ್ ಹೆಸರು ಜಾಕಿ ಅಂತ, ಹತ್ತೊಂಬತ್ತು ವರ್ಷ, ಪ್ಯಾರಾಮೆಡಿಕಲ್ ಮುಗಿಸ್ಕೊಂಡು ಸದ್ಯಕ್ಕೆ ಮನೆಯಲ್ಲಿ ಇದ್ದರು. ಮತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷ. ಆ, ನಿನ್ನೆ ಮಧ್ಯಾಹ್ನ ಆ, ನಾಲ್ಕುವರೆಗೆ ಆ, ಬಹುಶಃ ಊಟ ಮಾಡಾದ್ಮೇಲೆ ಮನೆಯಿಂದ ಹೊಂಟಿದ್ರು. ಆ, ಅದಾದ್ಮೇಲೆ ನಮಗೆ ಬೆಳಿಗ್ಗೆ ಫಸ್ಟ್ ಧಾರವಾಡ ಟೌನ್ ಧಾರವಾಡ ಟೌನ್ಗೆ ಮಾಹಿತಿ ಹೋಗಿದೆ. ಧಾರವಾಡ ಟೌನ್ ಮತ್ತು ವಿದ್ಯಾನಗರ, ಅದಾದಮೇಲೆ ಕೊನೆಗೆ ನಮಗೆ ಮಾಹಿತಿ ಬಂತು ನಮ್ಮ ವಿದ್ಯಾಗಿರಿ ಪೊಲೀಸ್ ಸ್ಟೇಷನಿಂದ ಕೆ ಈ ಏರಿಯಾ ನಿಮಗೆ ಸೇರುತ್ತೆ, ನಿಮ್ಮಲ್ಲಿ ಒಂದು ಬಾಡಿ ಇದೆ, ಆ ಬಾಡಿ ನೋಡೋಕ್ಕೆ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಬರ್ತಾ ಇದ್ದಾರೆ. ಪ್ರೈಮಫೇಸಿ ಸ್ಟ್ರ್ಯಾಂಗ್ಯುಲೇಷನ್ ಕಾಣ್ತಾ ಇದೆ, ಸ್ಟ್ರ್ಯಾಂಗ್ಯುಲೇಷನಿಂದ ಡೆತ್ ಆಗಿದೆ. ಆ, ಸದ್ಯಕ್ಕೆ ನಮಗೆ ಜಾಸ್ತಿ ಹೆಚ್ಚಿನ ಮಾಹಿತಿ ಇಲ್ಲ ಅದರ ಬಗ್ಗೆ. ಬಟ್ ನಮ್ಮ ಸೋಕೋ ಟೀಮ್ ಈಗ ಸ್ಪಾಟಲ್ಲಿದ್ದಾರೆ, ನಮ್ಮ ಪರಿಶೀಲನೆ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಆದಮೇಲೆ ತನಿಖೆ ಮುಂದುವರಿಸ್ತೀನಿ.
ಸರ್, ನಿಮ್ಗೆ ಏನಾಗ್ತದೆ ಯಾವಾಗ ಏನು ಏನು ಮಾಡ್ತಿದ್ರು?
ಮಗಳ್ರಿ, ಮಗಳು ಜಕಿಯಾ ಮುಲ್ಲಾ. ಪ್ಯಾರಾಮೆಡಿಕಲ್ ಆಗೈತೆ ರೀ ಆಕಿದು, ಒಂದು ವರ್ಷ ಆತು.
ಹ್ಞೂ.
ಆಫ್ಟರ್ ಒಂದು ವರ್ಷ ಏನ ಆಕಿ ಜಾಬ್ ಸಲುವಾಗಿ ಅಲ್ಲಿ ಇಲ್ಲಿ ಅಪ್ಲಿಕೇಶನ್ ಹಾಕೋದು, ಟ್ರೈ ಮಾಡೋದು ಮಾಡಕತ್ತೈತೆ ರೀ.
ನಿನ್ನೆ ಎಷ್ಟೊತ್ತಿಗೆ ಅವ್ರನ್ನ ಲಾಸ್ಟ್?
ನಾಲ್ಕು ನಾಲ್ಕೂವರೆಗೆ ಮನೆಯಿಂದ ಲ್ಯಾಬಿಗೆ ಹೋಗ್ತೀನಂತ ಮನ್ಯಾಗ ಹೋಗಿ ಹೇಳಿ ಹೋಗ್ಯಾಳ ರೀ. ನಾ ಸಾಲಿಗೆ ಹೋಗಿದ್ದೆ ನಮ್ಮ ಹುಡುಗರು ಕರ್ಯಾಕ ಕರ್ಕೊಂಡು ಬರಾಕ.
ಆಮೇಲೆ ನೀವು ಹುಡುಕಾಡಿದ್ರೆ ಏನು ಮಾಡಿದ್ರಿ ಪೊಲೀಸ್?
ಹಾಂ, ಹುಡ್ಕಾಡಕತ್ತೀವಿ ರೀ. ಮತ್ತು ರಾತ್ರಿ ಎಲ್ಲ ಫುಲ್ ಟ್ರ್ಯಾಕಿಂಗ್ ಮಾಡೀವಿ ಮೊಬೈಲಿಗೆ, ಎಲ್ಲ ಕಡೆ ಮಾಡಿದ್ದೀವಿ, ಸಿಗಲಿಲ್ಲ ರೀ. ರಾತ್ರಿ ಒಂದು ಗಂಟೆ ತನಕ ಹುಡ್ಕಾಡೀವಿ ರೀ, ಸಿಗಲಿಲ್ಲ. ಈಗ ಮುಂಜಾನೆ ಮತ್ತು ಹುಡುಕಾಡೋಣ ಅಂತ ನಾವು ಈಗ ಇದೇ ದಾರಿಯಿಂದ ಬಂದೀವಿ. ಬಂದ ಕೂಡಲೇ ಇಲ್ಲೇ ಸಿಕ್ತ್ರಿ.
ನೀವು ಪೊಲೀಸ್ ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತು ಆಮೇಲೆ?
ಪೊಲೀಸರು
C P S.
ಪೊಲೀಸರಿಗೆ ಮಾಡಿದ್ರು ಅವ್ರು ಕಾಲ್, ನಮ್ಮ ಬೀಗರು ಮಾಡಿ ಅವರೆಲ್ಲ ಮಾತಾಡಿದ್ರು.
ಏನು? ಹ್ಞೂ
ಅವರ ಎಲ್ಲ ಟ್ರ್ಯಾಕಿಂಗ್ ಮಾಡಿ ಆ ಕಡೆ ಹೋಗಕತ್ತಿದ್ರು ಎಲ್ಲ ಟ್ರ್ಯಾಕಿಂಗ್ ಹೈವೇ ರೋಡ್ ದಾಟಿ. ಆಮೇಲೆ ಇಲ್ಲೇ ಬಂದೇ ಇಲ್ಲ ಅವರು ರಾತ್ರಿ.
ಹ್ಞೂ ಹ್ಞೂ ಹಾಂ ರೀ, ಹಿಂಗಾಗ್ಯದ.
ಹ್ಞೂ
ಈಗ ಏನರ ನಿಮಗೆ ಡೌಟ್ ಏನು?
ಡೌಟ್ ಏನಾಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಮಾಡಿದರೆ ಅದಕ್ಕೆ ಲ್ಯಾಬಿಂದ ಯಾರು ಕರ್ಕೊಂಡು ಬಂದು ಇಲ್ಲಿ ಈ ಕೆಲಸ ಮಾಡ್ಯಾರ ಅವ್ರಿಗೆ ಹಿಡ್ಕೋಬೇಕ್ರಿ, ಬಿಡಬಾರ್ದು.
ಅಂದ್ರೆ ಇಲ್ಲಿ ಮರ್ಡ್ರ್ ಮಾಡಿ ತಂದು ಹೋಗ್ತಾರ ಅಥವಾ ಏನು, ಹೆಂಗೆ ಅನ್ಸುತ್ತೆ?
ಮತ್ತು ಹಂಗೆ ಅನ್ಸಾಕತ್ತೈತ್ರಿ.
ಬಾಡಿ ನೋಡ್ರಿ ಸರ್, ಹಂಗೆ
ಇಲ್ಲ,
ಹಾಂ, ಬಾಡಿ
ಐತಲ್ಲ.
ನಿಮಗೆ ನಿಮಗೆ ಅನ್ಸುತ್ತೆ?
ಮಾಡ್ರೆ ಹಾಂ ಇಲ್ಲ, ಅದು ಈಗ ಅದಕ್ಕೆ ಏನು ಅದು ನೋಡಿದ್ರೆ ಗೊತ್ತಾಗ್ತೈತಲ್ಲ, ಮರ್ಡ್ರ್ ಅದು ಆಗಿದ್ದು ಯಾರು ಮಾಡ್ಯಾರ ಅದಕ್ಕೆ ಶಿಕ್ಷಾ ಕೊಡ್ಬೇಕ್ರಿ. ಅದು
ಅಲ್ಲ, ಇಲ್ಲಿ ನೋಡಿದಾಗ ಸಿಚುವೇಶನ್ ನಿಮ್ಗೆ ಇಲ್ಲೇ ಮಾ ಆಗ್ಯದ ಅಥವಾ ಏನು ಅಂತೀರ ಅದು?
ಇಲ್ಲೇ ಆಗೈತ್ರಿ ಅದು. ಈಗ ನೋಡಕತ್ತೀವಿ, ಇಲ್ಲೇ ಇಲ್ಲೇ ಆಗೈತಿ.
ನಿಮ್ಮ ಹೆಸರು?
ಹುಡ್ಕೊಂಡು ಬಂದೀವಲ್ಲ ನಾ, ಹುಡ್ಕಾಡಿ ಬಂದ ಮೇಲೆ ಗೊತ್ತಾಗ್ತದೆ ನಮಗೆ.